Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ದೇಶದ ಮಹಾನ್ ಚೇತನದ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಬಾಬು ಜಗಜೀವನ್ ರಾಮ್, Bharat Ratna doctor B R Ambedkar ಅವರು ದೇಶಕ್ಕೆ ಏನು ಸೇವೆ ಕೊಟ್ಟಿದ್ದಾರೋ ಅವರ ಸಮಾನಾಂತರದಲ್ಲೇ ಕಾಣಸಿಗುವ ಮತ್ತೊಬ್ಬ ಮಹಾನ್ ದಲಿತ ಹೋರಾಟಗಾರ, ಮುತ್ಸದ್ದಿ ರಾಜಕಾರಣಿ, ಅಭಿವೃದ್ಧಿಯ ಹರಿಕಾರ, ರೈತ ಚಳುವಳಿ, ರೈತ ಕ್ರಾಂತಿಯ ಮುತ್ಸದ್ದಿ ಬಾಬು ಜಗಜೀವನ್ ರಾಮ್. ಬಾಬು ಜಗಜೀವನ್ ರಾಮ್ರವರು ಐದನೇ ತಾರೀಕು ಏಪ್ರಿಲ್ ಸಾವಿರದ ಒಂಬೈನೂರ ಎಂಟರಂದು ಜನಿಸಿದರು. ಒಬ್ಬ ರಾಜಕಾರಣಿಯಾಗಿ, ದೀರ್ಘಕಾಲ ಸಂಸದರಾಗಿ ಇವರು ದೇಶದ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂತಹ ಮಹಾನ್ ಚೇತನದ ಸೇವೆಯನ್ನು, ದಲಿತ ಪರ ಹೋರಾಟಗಾರರಾಗಿ ಮಾಡಿರ್ತಕ್ಕಂಥ ಸೇವೆಯನ್ನು ನೆನೆದು ಬೆಂಗಳೂರಿನ ಯಲಹಂಕದ ಬಿ ಜೆ ಪಿ ಕಚೇರಿಯಲ್ಲಿ ಎಸ್ ಸಿ ಎಸ್ ಟಿ ಮೋರ್ಚಾದ ಯುವಕರು ಅವರನ್ನು ಸ್ಮರಿಸಿ ಮಹಾನ್ ಚೇತನಕ್ಕೆ ನಮನ ಸಲ್ಲಿಸಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮಗಾಗಿ.
ಇವತ್ತು ನಾವು ಜಗಜೀವನ್ ರಾಮ್ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಏನು ನಮ್ಮ ಭಾರತ ದೇಶ ಕೃಷಿ ಅವಲಂಬಿತ ಆದಂಥದ್ದು ದೇಶ. ಏನು ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಸ್ವತಂತ್ರ ಹೋರಾಟಗಾರರಾಗಿ ನಂತರ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಜವಾಹರ್ಲಾಲ್ ನೆಹರು ಅವರ ಒಂದು ಏನು ಕ್ಯಾಬಿನೆಟಲ್ಲಿ ಅತಿ ಚಿಕ್ಕ ವಯಸ್ಸಲ್ಲಿ ಅವರು ಸಚಿವರಾಗಿ, ಒಂದು ಕೃಷಿ ಸಚಿವರಾಗಿ ಏನಾಗ್ತಾರೋ, ಅವರು ಸಚಿವರಾದ ಮೇಲೆ ಕೃಷಿಯಲ್ಲಿ ಅತಿ ದೊಡ್ಡ ಕ್ರಾಂತಿಯನ್ನು ಮಾಡಿ ಕೃಷಿಯಲ್ಲಿ ಏನೇನು ಮಾಡ್ಬೋದು ಅಂತ ಹೇಳೋದನ್ನ ತೋರಿಸ್ಕೊಟ್ರು ನಮ್ಮ ದೇಶಕ್ಕೆ. ಇವತ್ತು ನಮ್ಮ ದೇಶದ ಅಡಿಪಾಯ ಇರೋದೇ ಕೃಷಿ. ಅಂಥದ್ರಲ್ಲಿ ಇವತ್ತು ಹಸಿರು ಕ್ರಾಂತಿಯನ್ನು ಸೃಷ್ಟಿ ಮಾಡಿದಂತಹ ಮಹಾನ್ ಹರಿಕಾರ ಅಂದರೆ ಅದು ಬಾಬು ಜಗಜೀವನರಾಮ್ ಅಂತ ನಾವು ಇವತ್ತು ಹೇಳ್ಬೋದು. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥಣ್ಣನವರ ನೇತೃತ್ವದಲ್ಲಿ ನಾವು ಅವರ ಹತ್ರ ಕಲ್ತಿರೋದೇನೆಂದರೆ, ಯಾವುದೇ ನಾಯಕರಾಗಲಿ, ನಮ್ಮ ಪವನಣ್ಣ ಹೇಳಿದ್ರು, ಪಕ್ಷಾತೀತವಾಗಿ ಅವರು ನಾವು ಪಕ್ಷ ನೋಡಿ ನಾವು ಯಾರನ್ನೂ ಸಹ ಆಚರಣೆ ಮಾಡೋದು ಅದಿಲ್ಲ. ಈ ದೇಶಕ್ಕೆ ಕೊಡುಗೆ ಕೊಟ್ಟಂತಹ ಎಂಥ ಮಹನೀಯರಿದ್ದರೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಕಚೇರಿಯಲ್ಲಿ ಅವರ ಕಾರ್ಯಕ್ರಮ ಮಾಡೇ ಮಾಡ್ತೀರಿ. ಅದು ಆದರ್ಶ ಹಾಕ್ಕೊಟ್ಟವರು ನಮ್ಮ ಎಸ್ ಆರ್ ವಿಶ್ವನಾಥಣ್ಣನವರು. ಅದೇ ರೀತಿ ಇವತ್ತು ಬಾಬು ಜಗಜೀವನ್ ಅವ್ರ ಬಗ್ಗೆ ನಾವು ಹೇಳೋದಾದರೆ, ಇವತ್ತು ಏನು ಅವರು ಏಪ್ರಿಲ್ ಐದನೇ ತಾರೀಕು ಸಾವಿರದ ಒಂಬೈನೂರ ಎಂಟರಲ್ಲಿ ಅವರು ಬಿಹಾರ ಒಂದು ಅತ್ಯಂತ ಹಿಂದುಳಿದಂಥ ಜಿಲ್ಲೆಯಲ್ಲಿ ಅವರ ಜನನ ಆಗುತ್ತೆ. ಇವತ್ತು ಅವರ ಜನ್ಮ ದಿನಾಚರಣೆಯನ್ನು ಸಮಾನತೆಯ ದಿನ ಅಂತೇಳಿ ಇವತ್ತು ಆಚರಣೆಯನ್ನು ದೇಶದಲ್ಲಿ ನಾವು ಮಾಡ್ತೇವೆ. ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿಯಲ್ಲಿ ಒಂದು ಒಳ್ಳೆಯ ಇದು ಮಾಡಿದ್ದಾರೆ. ಅವರು ಅಸ್ಪೃಶ್ಯತೆಯಲ್ಲಿ ನೊಂದು ಈ ದೇಶದಲ್ಲಿ ಸುಮಾರು ಐವತ್ತು ವರ್ಷಗಳ ಕಾಲ, ಅದು ರೆಕಾರ್ಡ್ ಆಫ್ ಬುಕ್ಕಲ್ಲಿದೆ, ಐವತ್ತು ವರ್ಷಗಳ ಕಾಲ ಸುದೀರ್ಘ ರಾಜಕೀಯದಲ್ಲಿ ಯಾರಾದರೂ ಇದ್ದರೆ ಅದು ರೆಕಾರ್ಡ್ ಆಫ್ ಬುಕ್ಕಲ್ಲಿ ನಮ್ಮ ಬಾಬು ಜಗಜೀವನ್ ಅವರು ಬರ್ತಾರೆ. ಅಂಬೇಡ್ಕರ್ ನಂತರದಲ್ಲಿ ಶೋಷಿತ ಸಮುದಾಯದ ಪರವಾಗಿ, ಶೋಷಿತರ ಪರವಾಗಿ, ಸಮಾನತೆಯ ಪರವಾಗಿ ಬಹುದೊಡ್ಡದ ಆದಂತಹ ಹೋರಾಟ ಮಾಡಿದಂಥವರು. ಅದೇ ರೀತಿ ಏನು ನಮ್ಮ ಎಮರ್ಜೆನ್ಸಿ ಸಮಯದಲ್ಲಿ ಇಂದಿರಾ ಗಾಂಧಿ ಅಂತವ್ರನ್ನ ಎದುರಿಸಿ ಅದು ತಪ್ಪು ಅಂತೇಳಿ ದಿಟ್ಟ ನಿರ್ಧಾರವನ್ನು ತಗೊಂಡು ಅದು ತಪ್ಪು ಅಂತೇಳಿ ಅದನ್ನು ಸಹ ವಿರೋಧ ಮಾಡಿದಂತಹ ವ್ಯಕ್ತಿ. ಯಾಕಂದರೆ ಅವರು ಅಧಿಕಾರ ಮತ್ತೊಂದು ಆಸೆಗೆ ಎಲ್ಲೂ ಆಗಿಲ್ಲ. ಆ ರೀತಿಯ ಒಂದು ಕೆಲಸ ಮಾಡ್ಕೊಂಡು ಬಂದಂತಹ ಜಗಜೀವನ್ರವರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀರಿ. ಅದು ಎಲ್ಲರೂ ನಮ್ಗೆ ಆದರ್ಶ. ಅವರು ಏನು ನಡ್ಕೊಂಡು ಹೋಗಿದ್ದಾರೆ, ಮಹನೀಯರು ಯಾರೇ ಇರ್ಬೋದು, ಅವ್ರ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಅವ್ರ ವಿಷಯಗಳನ್ನ ತಿಳ್ಕೊಳೋಂಥ ಸಂದರ್ಭ ನಮಗೆ ಸಿಗ್ತಾ ಇದೆ. ಅದನ್ನು ನಮ್ಮ ವಿಶ್ವನಾಥ ಅಣ್ಣವ್ರು ಕಳಿಸಿದ್ದಾರೆ. ಅವರ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀರಿ ಅಂತ ಹೇಳಿ ಇವತ್ತು ನಾವು ಅವರ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಾವು ಖುಷಿ ಪಡ್ತಾ ಇದ್ದೀವಿ. ಯಲಹಂಕ ನಗರ ಮಂಡಲ ಎಸ್ ಸಿ ಮೋರ್ಚಾದ ವತಿಯಿಂದ ಇವತ್ತು ಯಲಹಂಕ ಬಿ ಜೆ ಪಿ ಕಚೇರಿಯಲ್ಲಿ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಭಾರತೀಯ ಜನತಾ ಪಾರ್ಟಿಯವರು ಮೊದಲಿನಿಂದಲೂ ಪಕ್ಷಾತೀತವಾಗಿ ಸಮಾಜಕ್ಕೆ ಯಾವುದೇ ಪಕ್ಷದವರಾಗಿರಲಿ ಕೊಡುಗೆ ಕೊಟ್ಟವರು. ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಜಗಜೀವನ್ ರಾಮ್ ಅವರು ಇರ್ಬೋದು, ಸಮಾಜಕ್ಕೆ ಯಾರ್ಯಾರು ಕೊಡುಗೆ ಇದೆಯೋ ಅವ್ರನ್ನೆಲ್ಲ ನಾವು ಖಂಡಿತವಾಗ್ಲೂ ಸ್ಮರಿಸ್ತೀವಿ. ಈ ದಿನ ಬಾಬು ಜಗಜೀವನ್ ರಾವ್ ಜಗಜೀವನ್ ರಾಮ್ ಅವರ ಹದಿನೆಂಟನೇ ನೂರ ಹದಿನೆಂಟನೇ ಜನ್ಮದಿನೋತ್ಸವ. ಸೊ ಪ್ರತಿ ವರ್ಷವೂ ನಾವು ಭಾರತೀಯ ಜನತಾ ಪಾರ್ಟಿಯವರು ಪಕ್ಷದ ಕಾರ್ಯಾಲಯದಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಜಗಜೀವ ಜಗಜೀವನ್ ರಾಮ್ ಅವ್ರದ್ದು ಕೊಡುಗೆ ಭಾಳ ಅಪಾರ. ಜವಾಹರ್ಲಾಲ್ ನೆಹರೂರವರ ಕ್ಯಾಬಿನೆಟಲ್ಲಿ ಅತಿ ಸಣ್ಣ ವಯಸ್ಸಿನ ಸಚಿವರಾಗಿದ್ದಂಥವ್ರು ಇವರು. ಸುಮಾರು ಮೂವತ್ತು ವರ್ಷಗಳ ಕಾಲ ಸಚಿವರಾಗಿರ್ತಾರೆ. ಹಾಗೂ ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನು ಕೊಡುಗೆ ಇದೆಯೋ ಇವ್ರದ್ದು ಅಷ್ಟೇ ಕೊಡುಗೆ ಇದೆ. ಅಂದರೆ ಜಾತಿವಾರು ಮೀಸಲಾತಿ ಮತ್ತು ಸರ್ಕಾರಿ ಕೆಲಸಗಳಲ್ಲಿ ಮೀಸಲಾತಿ ಇದನ್ನು ಜಾರಿಗೊಳಿಸಬೇಕು ಅಂತ ಹೇಳಿದವರೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ನವರು. ಹೀಗಾಗಿ ಇಂಥ ಇವರನ್ನು ನಾವು ಸ್ಮರಿಸ್ತಕ್ಕಂಥದ್ದು ಭಾಳ ಅನಿವಾರ್ಯ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.